ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ರೀ. ಈಗ ನೋಡ್ರಿ ಟೈಮು ಮೂರುವರೆ ಆತ್ರಿ. ಇವಾಗ ಮತ್ತೆ ನಾವು ರೆಡಿಯಾಗಿ ಎಲ್ಲಿ ಹೊಂಟಿವಪ್ಪ ಅಂತ ಹೇಳಿದ್ರೆ, ಮೊನ್ನೆ ಅರ್ಧ ಶೂಟ್ ಮಾಡ್ಕೊಂಬಂದಿದ್ದೀವಿ ರೀ ಸಾಂಗ್. ಹಾಗಾಗಿ ಮತ್ತೆ ಇವತ್ತು ನಾಲ್ಕು ಗಂಟೆ ಹಂಗೆ ಹೋದ್ರಾತು, ಬಿಸಿಲು ಭಾಳ ಇರ್ತೈತಿ ಅಂತಂದು ಹೇಳಿ ಇವಾಗ ಮತ್ತೆ ರೆಡಿಯಾಗಿ ಈಗ ಅಲ್ಲೇ ಹೊಂಟೀವಿ ರೀ. ನಿನ್ನೆ ಹೋಗ್ತಿದ್ರು ನಿನ್ನ ಮಾಮು ಅದು ಬಂದ್ರಲ್ರಿ, ಹಾಗಾಗಿ ನಾವು ನಿನ್ನೆ ಏನೋ ಸಾಂಗು ಶೂಟ್ ಮಾಡಕ್ಕೆ ಹೋಗ್ಲಿಲ್ಲ ರೀ ಹೊರಗಡೆ. ಮತ್ತು ಅವ್ರು ಬಂದಿರ್ತಾರೆ ಪಾಪ, ಅವ್ರು ನಮ್ಮ ಮನ್ಯಾಗ ಕುಂದಿರ್ಸಿ ನಾವು ಹೆಂಗೆ ಹೋಗ್ಬೇಕ್ರಿ. ಹಂಗೆ ನಮ್ಮ ಮನೆಯವ್ರು ಬ್ಯಾ ಬಿಡು, ಮತ್ತು ಅವ್ರು ಊರಿಗೆ ಹೋದ್ಮೇಲೆ ಮತ್ತೆ ಮಾಡೋಣಂತ ಬೇಡ ಅಂತಂದು ಹೇಳಿದ್ರೆ ಹಂಗೆ ಬಿಟ್ಟಿವಿ ರೀ. ಇವಾಗ ಹೋಗೋಣ್ರಿ. ಈಗ ಹೋಗಿ ತಂಪತ್ತಿರ್ತೈತ್ರಿ, ಎಷ್ಟು ಆಗ್ತೈತಲ್ಲ ಅಷ್ಟು ಹೋಗಿ ಸಾಂಗ್ ಶೂಟ್ ಮಾಡ್ಕೊಂಡು ಬರ್ತೀವಿ ರೀ.
ಆಯಾ
ಈಗ ನೋಡ್ರಿ ನಾವು ಟ್ರೈನ್ ಹಳಿ ಕಡೆ ಬಂದೀವಿ ರೀ. ಅಂದ್ರೆ ಟ್ರೈನ್ ಹಳಿ ದಾಟಿ ನಾವು ಆ ಕಡೆ ಹೋಗ್ಬೇಕಲ್ರಿ. ಇಲ್ಲಿ ಟ್ರೈನ್ ಬರೋದು ಆವಾಜ್ ಬರತತ್ರಿ, ಹಂಗಾಗಿ ಸ್ವಲ್ಪ ಹೊತ್ತು ನಿಂತೀವಿ ನಾವು ಇಲ್ಲಿ ಟ್ರೈನ್ ಹೋಗ್ಲಿ ತಡಿ ಅಂತೇಳಿ.
ಮಮ್ಮಿ ಟೈಮ್ ನಾನು ತಡಿ ಮಮ್ಮಿ, ನಾನು ನೋಡಿಲ್ಲ.
ಟ್ರೈನ್ ನೋಡಿಲ್ಲ?
ಇಲ್ಲ, ನಾನು ಇದು ಲೋಕ ಕುಂತಿದ್ ನೋಡಿಲ್ಲ.
ಇಲ್ಲಿ ಹತ್ತಿರದ ನೋಡಿಲ್ಲ ಏನು? ಹ್ಞೂ ತಡಿ ಬರ್ತೈತಿ.
ಮಾಲ್ಗಾಡಿ
ಮಾಲ್ ಗಾಡಿ ಐತೆ ನಾ ಪ್ಯಾಸೆಂಜರ್ ಗಾಡಿ ಐತೆ ಒಟ್ಟು ಗೊತ್ತಿಲ್ಲ. ಬಂತು ನೋಡ್ರಿ ಪ್ಯಾಸೆಂಜರ್ದ್ರಿ ಅದು. ನೋಡ್ರಿ ಫ್ರೆಂಡ್ಸ, ನಾವು ಒಂದು ಹೊಲ್ದಾಗ ಅದೀವ್ರಿ. ಮಾಡಂತ್ರ ಸಿಕ್ಕಾಪಟ್ಟೆ ಮಾಡಾಗೈತ್ರಿ, ಮಿಂಚು ಗುಡುಗು ಎಲ್ಲಾನು ಬರಾಕತ್ತೈತ್ರಿ. ನಾವೀಗ ಶೂಟ್ ಮುಗಿಸ್ಕೊಂಡು ಹೋಗಾಕತ್ತೀವ್ರಿ. ಇನ್ನೂ ಒಂದು ಶೂಟ್ ಐತ್ರಿ, ನೋಡೋಣ್ರಿ ಅದನ್ನು ಮಾಡ್ಕೊಂಡು ಹೋಗೋದಾದ್ರೆ ಹೋಗ್ತೀವ್ರಿ. ಯಾಕಂದ್ರೆ ಮತ್ತೆ ದಿನಾನು ಬರಕ್ಕಾಗಂಗಿಲ್ಲಲ್ರಿ, ಬಂದಾಗನ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕ್ರಿ ನಾವು. ಹ್ಞೂ ಮಳೆ ಬಂದಿರ್ಲಿಲ್ಲ ಅಂದ್ರೆ ಅದನ್ನ ಮಾಡ್ಕೊಂಡು ಹೋಕ್ಕಿರಿ, ಇಲ್ಲ ಹನಿ ಹೊಡ್ಯಾಕತ್ತಿತ್ತು ಅಂದ್ರೆ ಹೋಗ್ಬಿಡ್ತೀವ್ರಿ. ಯಾಕಂದ್ರೆ ಸ ಹುಡುಗರ್ನ ಕರ್ಕೊಂಬಂದೀವಿ, ಗುಡುಗಾಕತ್ತೈತ್ರಿ, ಹೋಗ್ಬಿಡ್ತೀವ್ರಿ.
ಚಕ್ರಿ ಒತ್ತಾಟ.
ಹಾಂ ಸುಮ್ಮನೆ ಈಗೇನು ಶೂಟ್ ಅಂತೂ ಕಂಪ್ಲೀಟ್ ಆತು.
ಹಾಂ ರೀ, ಕಂಪ್ಲೀಟ್.
ಕಂಪ್ಲೀಟ್ ಅಲ್ಲ, ಇನ್ನೂ ಐತಿ.
ನಾಳೆ ನಾಳೆ ಒಂದು ದಿನ ಆಕತ್ತೇನ್ರಿ, ಹೌದಿಲ್ರಿ?
ಹ್ಞೂ ನಾಳೆ ದಿನ ಆಕೈತಿ.
ಹಾಂ,
ನಾಳೆ ದಿನ ಆತಪ್ಪ ಅಂತ ಹೇಳಿದ್ರೆ ರೆಕಾರ್ಡ್ ಕಂಪ್ಲೀಟ್ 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 ಅಂತ ಹೇಳಿದ್ರೆ ಮುಗ್ದಂಗೆ ಆಕೈತಿ.
ಒಂದು ಒಂದು ಹಾಡು ಮಾಡಿ ಮೂರು ದಿನ ತೊಗೊಂಡು ಹೌದಿಲ್ರಿ?
ಮೂರು ದಿನ ಅಂದ್ರೆ ಮೂರು ದಿನ ಆಕಿದ್ದಿಲ್ಲ, ಕಡಿಮೆ ದಿನ ಆಕೈತೆ.
ಹ್ಞೂ ಡ್ರೆಸ್ಸಿಂಗ್ ಚೇಂಜ್ ಮಾಡ್ಬೇಕಲ್ರಿ, ಹಂಗಾಗಿ ಇದಾಕತಿ.
ಹಾಂ, ಡ್ರೆಸ್ ಚೇಂಜ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು.
ಸರ್ ನೀರು ಕುಡೀರಿ.
ಹಿಂಗಾಗಿ ಸ್ವಲ್ಪ ಲೇಟ್ ಆತು.
ಮಾಡಿ ನೋಡ್ರಿಪ್ಪ, ಅಲ್ಲಿ ಮಳೆ ಮಾಡ ಮಿಂಚಾಕತ್ತೈತಿ
ಹೌದು, ಮಾಡಂತೂ ಭಾಳ ಅಂದ್ರೆ ಭಾಳ ಮಾಡಾಕೈತಿ. ಆಮ್ಯಾಗ ಕತ್ತಲಾಗುವಂತ ಪಟ ಪಟ ನೀರು ಕುಡ್ರಿ, ನಡ್ರಿ ಮನೆಗೆ ಈಗ. ಹಾಂ, ನೀರು ಕುಡಿಂತ ಮೊನ್ನೆ
ನೀ ಕೊಡಿದೆ,
ತೋರಿ.
ನೀ ಕೊಡಿದ್ಯಾ?
ನಾ ಕೊಡಿದೆ.
ಹ್ಞೂ, ಸಾಕು ಬಿಡ.
ಮಮ್ಮಿ ಅವಲಕ್ಕಿ ಅಂತ ರೆಡಿ ಆತ.
ಓ ರೆಡಿ ಆದ ಅವಲಕ್ಕಿ ತಿನ್ನಾರ ರೆಡಿ ಆಗ್ಯಾರ ಈಗ.
ಹ್ಞೂ
ಈಗ ಮತ್ತೆ
ನಾನು ಪಪ್ಪ ಮತ್ತು ದೀದಿ ತಿನ್ನೋದಿಲ್ಲ ಅಂತ.
ಏಕ
ದೀದಿ ಏನೋ ಒಲ್ಲೆಂತ.
ಅವಲಕ್ಕಿ ತಿನ್ನ ಬಿಟ್ಟ ಅನ್ನಕ್ಕೀಗ, ಹೌದಿಲ್ಲ?
ಹ್ಞೂ ಹ್ಞೂ
ಹ್ಞೂ ಇರ್ಲಿ ಬಿಡ.
ನಾ ತಿಂತೀನಂದ್ರೆಲ್ಲ ಬಿಟ್ಟಾಕತ್ತೀರ ನನಗೆ.
ಹಾಂ,
ಆದ್ ತಿನ್ನೋದಿಲ್ಲ, ಐದ್ ತಿನ್ನೋದಿಲ್ಲ ಅಂತ ಹೇಳಿ.
ಮತ್ತೆ ನೀನ ಇದನ್ನ ಮಾಡಕತ್ತಿದ್ದಲ್ಲ ಒಲ್ ಒಲ್ಲೆ ಅಂತಂದು ಹೇಳಿ.
ಏನು ಹಂಗ ಹೇಳೋದು ಬಾಯಿ ಮಾತಿಗೆ.
ಹ್ಞೂ
ನಾ ಮಾಡ್ತೇನಂದ್ರೆ ನೀ ಮಾಡಾಕು ಬಿಡೋದಿಲ್ಲ.
ಬಾ, ಪಟ ಪಟ ನಾಷ್ಟ ಮಾಡಿ. ಅವು ಬಾಂಡೆ ಅದಾವು, ಬಾಂಡೆ ಅರಿಬಿ ಅದಾವು, ಅವು ಮುಗ್ದು ಹಾಕ್ಬಿಡ.
ಮಮ್ಮಿ ನಾನು ತಿಕ್ತೇನಲ್ಲ.
ಹ್ಞೂ, ನೀ ಏನು ತಿಕ್ತಿತ್ತ? ನೀನ ಸ್ವಲ್ಪ ದೊಡ್ಡಕ್ಕಾಗಿ ತಿಕ್ತಂತೆ.
ಹ್ಞೂ
ಈಗ ಪಟ ಪಟ ದೀದಿ ಬಾಂಡೆ ಅದಾವು, ಅರಿಬಿ ಅದಾವ, ತಿಕ್ಲಿ. ನಾ ಪಟ ಪಟ ಅಂತ ಅಡುಗೆ ಮಾಡ್ತೀನಿ.
ಹ್ಞೂ
ಅಡುಗೆ ಮಾಡಿ ಇವತ್ತೊಂದು ದಿನ ಶೂಟ್ ಮಾಡೋದೈತಿ, ಅಲ್ಲಿ ಹೋಗ್ಬೇಕು ಶೂಟ್ ಮಾಡಕ್ಕೆ ಸಾಂಗ್.
ನಾನು ಅಂಕರು ಬರೋದಿಲ್ಲ.
ಹಾಂ,
ನಾನು ರಾತ್ರಿ ಬಂದ ಹಂಗ ಮುಕ್ಕೊಂಡೆ ನಾನು. ಓ ಬರೋದಿಲ್ಲ ಬಿಡುವ.
ಏ ಬಾರ್ವಾ, ಹೆಂಗಾರ ಮಾಡಿ
ಹ್ಞೂ ಹ್ಞೂ
ಇಲ್ಲೇ ಇರ್ತೇನೇನ?
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಆಡ್ಬೇಕು ಮತ್ತೆ. ಹಾಂ, ಮ್ಯಾಲ ಹತ್ತ ತಳಗ ಹತ್ತದ ಮಾಡಕ್ ಹೋಗ್ಬೇಡ, ಕಾಲು ನೋಯ್ತಾವು.
ನಾನು ಹತ್ತದ ಇಲ್ಲಿ ತಗೋ.
ಹ್ಞೂ, ಸುಮ್ಮನೆ ತಳಗ ನಾವು ಬರೋವರೆಗೆ ಆಟ ಆಡ, ಆಮೇಲೆ ಪಾಟಣ.
ಮಮ್ಮಿ ನಾನು ನಿನ್ನೆ ಡಬ್ಬಲ್ ಅಂತ ಬಿದ್ದುಬಿಟ್ಟೆ.
ಹ್ಞೂ, ಅದಕ್ಕೆ ಮತ್ತೆ ಅಲ್ಲಿ ಪಾಟಣ ಜರಿತಾವು.
ಜರೇದಿಲ್ಲ ಮಮ್ಮಿ, ನಾನೈತಲ್ಲ ಸಣ್ಣ ಹಿಡ್ಕೊಳಕ್ ಹೋಗಿದ್ದೆ, ಬಿದ್ದುಬಿಟ್ಟೆ ನಾನು ಡಬಲ್ ಅಂತಂದು.
ಹ್ಞೂ, ಇದಾಯ್ತವ ಅದಕ್ಕೆ ಏನ.
ಹ್ಞೂ
ಇವಾಗ ನೋಡ್ರಿ ನಾಷ್ಟ ಆತ್ರಿ, ಮನೆಗಿನ ಕೆಲಸ ಎಲ್ಲ ಆತ್ರಿ. ಇವಾಗ ನಾವು ರೆಡಿ ಆಗೀವ್ರಿ. ಇಲ್ಲಿ ಮನೆ ಕಡೆ ಒಂದು ಸೀನ್ ಐತ್ರಿ, ಆಮೇಲೆ ಹೊರಗಡೆ ಸ್ವಲ್ಪ ಹೋಗ್ಬೇಕ್ರಿ. ಅದಕ್ಕೆ ಮತ್ತೆ ಡ್ರೆಸ್ ಬೇರೆ ಚೇಂಜ್ ಮಾಡ್ಬೇಕ್ರಿ. ಇಲ್ಲಿ ಮನೆ ಕಡೆ ಸೀನಿಗೆ ಈ ಡ್ರೆಸ್ ಈ ಸೀರೆ ಹಾಕೋಬೇಕಂತ ಹೇಳಿದ್ರೆ ಹಾಗಾಗಿ ಈ ಸೀರೆ ಹಾಕೊಂಡಾರೆ, ಸಿಂಪಲ್ ಆಗಿರೋದು.
ಮೈಕ್ ಮೈಕ್ ಮೈಕ್
ಈ ಸೀರೆ ನೋಡಿದ್ರಲ್ರಿ, ಈ ಸೀರೆ ಎಲ್ಲಿ ತೊಗೊಂಡಿದ್ದಪ್ಪ ಅಂತಂದು ಹೇಳಿದ್ರೆ ಹುಬ್ಳಿ ಒಳಗೆ ತೊಗೊಂಡಿದ್ದೆ ರೀ ಸೇಲ್ ಇದ್ದಾಗ. ಇದು ನೂರ ಇಪ್ಪತ್ತು ರೂಪಾಯಿ ಒಂದು ನೋಡ್ರಿ ಸೀರೆ.
ಐಸಾ
ಇದೊಂದು ಇನ್ನೊಂದು ಈ ಈ ಥರ ಕಪ್ಪು ಕಲರ ಬರ್ತೈತ್ರಿ, ಆ ಕಲರ್ ಒಂದ್ರಿ. ಎರಡು ಸೀರೆ ತೊಗೊಂಡಿದ್ದೆ ರೀ ನಾನು. ಆದ್ರೆ ಇದಕ್ಕೆ ಬ್ಲೌಸ್ ಬಂದಿಲ್ಲ ರೀ. ಇದಕ್ಕೆ ಗೋಲ್ಡನ್ ಕಲರ್ ಬ್ಲೌಸ ಸೂಟೇಬಲ್ ಆಗ್ತದೆ ಅಂತೇಳಿ ಗೋಲ್ಡನ್ ಕಲರ ಹಾಕೊಂಡೇನಿ ರೀ. ಆದ್ರೆ ಸೀರೆ ಮಾತ್ರ ಭಾಳ ಮೆತ್ತಗೆ ಸೂಪರ್ ಅದ, ನೋಡಕ್ಕೂ ಚಂದ ಕಾಣಿಸ್ತಾವ್ರಿ, ಸಿಂಪಲ್ಲಾಗಿ ಮಸ್ತ್ ಅದ ರೀ.
ಐಸಾ
ಅಲ್ರಿ ನನಗೆ ರೆಡಿ ಆಗಂತಂದು ಹೇಳಿ ನಾ ರೆಡಿ ಆದೆ, ಮತ್ತು ನೀವು ಇನ್ನೂ ಬಗ್ರಿ ಆರಿಸ್ಕೊಂತ ನಿಂತಿರಲ್ರಿ.
ಕಭಿ ಬರ್ತಾ ಬಂದವನೆ.
ಅಲಿಶಾನ ಬಗ್ರಿ ತೊಗೊಂಬಂದೆ. ಅಯ್ಯ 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 ಬಗ್ರಿ
ಓ, ಕೈಯಾಗ ತಗೋಬೇಕು ಇದನ್ನ, ಕೈಯಾಗ ತಗೋಬೇಕು, ಕೈಯಾಗ
ಕೈ ಹೆಂಗೆ ತೊಗೊಂತೀರಿ?
ಹಿಂಗೆ ಹಿಂಗೆ ತಗೋಬೇಕು ಕೈಯಾಗ. ಇಲ್ಲ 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 ಇಲ್ಲ, ಲೇಖ ಲೇಖ ಐಬಾರ್ ಲಿಂಗ ಲೇಖ ಆಶೆ.
ಹಾಂ, ಬಂತು ನೋಡ್ರಿ ಕೈಯಾಗ. ಗುಳುಗಳು ಅನ್ನಂಗಿಲ್ಲ ಅಲಿಶಾನ? ಚಾಚೆ ಏನು ಮಾಡಕತ್ತೀರಿ ಸ್ಪೆಷಲ್?
ಹ್ಞೂ, ಗುಲಾಬ್ ಜಾಮೂನ್ ಮಾಡಾಕತ್ತಿವಲ್ಲ.
ಗುಲಾಬ್ ಜಾಮೂನ್ ರೀ?
ಹ್ಞೂ, ನೀವು ಕೊಟ್ಟಿದ್ರಲ್ಲ ಮೊನ್ನೆ, ಭಾಳ ಮಸ್ತಾಗಿದ್ವು ನಿನ್ನೆ.
ಏಕ್ರಿ? ಹಾಂ, ಏ ನಿನ್ನೆ ರೀ, ಮೊನ್ನೆ ಅಲ್ರಿ.
ಹಾಂ, ನಿನ್ನೆ.
ಹಾಂ, ಹೌದೇನ್ರಿ?
ಅದಕ್ಕೆ ನಾವು ಮಾಡಾಕತ್ತೀವಿ.
ರುಚಿ ಐತಿ, ರುಚಿಯಾಗಿದ್ವೇನ್ರಿ ಅವು?
ಮಸ್ತಾಗಿದ್ದು ನೋಡು.
ಬಾಯಾಗ ಕರ್ಗಂಗಾಗಿದ್ವಲ್ರಿ?
ಇಲ್ಲ, ನಾಲ್ಗೆ ಕರ್
ಹ್ಞೂ, ಏನು ರೀ
ಯಾರ್ಯಾರು ಬಾಡ್ರಿ ಬರತ್ತಾವ ಕೈ ಎತ್ರಿ.
ಅದು ನೋಡ್ರಿ, ಎಷ್ಟು ಮಂದಿ ಗೆಸ್ಟ್ ಬಂದು ಕುತ್ಕೊಂಡ್ರೆ ಆಗಲೇ ಅದೇ.
ನಾಲ್ಗೆ ನೀರು ಕರಿಯಾಕತ್ತಿದ್ವು. ಹೌದು ನೋಡಿ, ನಾ ಇನ್ನೂ ಮಾಡೇ ಇಲ್ಲ.
ತಮ್ಮ ತಮ್ಮನ ಅಂಕರ ನೀವು ಇಟ್ಟು
ಇವ ತಮ್ಮನ ಕಣ್ಣು ಬಿಡತ್ತಾವ. ತಮ್ಮನ ಕಣ್ಣು ಬಿಡತ್ತಾವ.
ತಮ್ಮ ನೀವು ಮೊದಲ ದೊಡ್ಡ ದೊಡ್ಡ ಕಣ.
ಪಾಪಕ್ಕೆ
ತುಪ್ಪ ನೋಡಿಲ್ಲ, ಹಳಿ ಹಿಂಗ್ ಮಳಾರ ಅಲ್ಲೇ ಬಿಟ್ಬಿಟ್ಟಾರ.
ತೆಗಿದಾರ ಪಪ್ಪ
ತಗಂದಲ್ಲ ತಮ್ಮನ್ನೇ.
ಪಪ್ಪನ್ ತಡಿ ಗುಲಾಬ್ ಜಾಮೂನ್ ಮಸ್ತ್ ಆಕಾವ್.
ನಾವು.
ಒಯ್ಯ
ಮಲ್ಲಿಕ ಸಲ್ಮಾನ ಹಾರಿಸಿದ್ರ ಪಟ ಹೆಂಗೆ ಹಾರಿಸಿದ್ರಿ?
ಹಾ, ಒಂದ್ ಪಟ ಕಟ್ಟ ಅದು ಚಾಚಿ.
ಯಾರು ನಿಮ್ದ?
ಹಾ, ಇಂಥದೇ.
ಅಯ್ಯೇ
ಇಂಥದ್ದು ಪಟ ಕಟ್ಟಾಗುತ್ತೆ.
ಅಲ್ಲ, ಮಟ ಮಟ ಮಧ್ಯಾಹ್ನ ಹಾರಿಸ್ತಾರ ಯಾರ ಪಟ?
ಹಂಗೆ ಆಗ್ತದೆ.
ನೋಡಿ, ಟೈಮ್ ಎರಡು ಗಂಟೆ ಐತಿ, ಬಿಸಿಲ ಸುರಿ ಆತತಿ. ನಾಲ್ಕು ಗಂಟೆ ಐದು ಗಂಟೆಗೆ ಹಾರಿಸ್ತಾರಪ್ಪ, ಗಾಳಿ ಬಿಡ್ತೈತೆ ಅವಾಗ.
ಹ್ಮ್
ಈ ಗಾಳಿ ಇಲ್ದ ಪಟ ತೊಗೊಂಡೋಗಿ ಹಿಂಗೆ ಹಿಂಗೆ ಮಾಡ್ಕೊಂಡು ಕುಂತ್ರ.
ಪಟಾಕು ಎತ್ತದು.
ಊಟ ಮಾಡೋದು ಕುಂದ್ರಿ.
ಹಾ, ಒಲ್ಲೆ ನಾವು ತಪ್ಪ ತಿಂದೆ.
ಉತ್ತಪ್ಪ ಮಾಡಿದ್ರೆ ಮಮ್ಮಿ ಏನು ಮಾಡತ್ತಿದ್ರು?
ಹಾ. ನಳ ಬಂದಿದ್ದು, ನಳ ತುಂಬಾಕತ್ತಿದ್ರು.
ನಳ ತುಂಬಾಕತ್ತಿದ್ಲ. ನಳ ಬಂದವ, ನಳ ತುಂಬಾಕತ್ತಾಳ,
ಮನೆಯೊಳಗಿಂದ ಎಲ್ಲ ಇವ.
ನೀರು ತುಂಬಾಕತ್ತಾಳ
ಹಾ, ನೀರು ತುಂಬಾತಿದ್ದೆ.
ರೀ.
ಹ್ಞೂ ಹ್ಞೂ
ನೀವು ಪ್ಯಾಂಟ್ ಬಿಟ್ಟಿದ್ರಲ್ಲ ಒಗ್ಯಾಕ, ಅದ್ರಾಗ ಹದಿನೈದು ರೂಪಾಯಿ ಐತಿ, ತಕೊಂಡ ಇಲ್ಲ ನೀವು.
ಹ್ಞೂ
ನೋಡ್ರಿ, ಸಾನೆ ಎಲ್ಲ ಅರ್ಬಿ ಒಗ್ಯಾಕತ್ತಾಳ ಆಕಿ, ತೋರಿಸ್ಬಿಟ್ಟಾಳ. ಎಲ್ಲ ಹಸಿ ಹಸಿ ಆಗ್ಬಿಡತ್ತ ನೋಟ್ ಎಲ್ಲ. ಅದೇ ನಿಮಗೆ ನೆನಪ ಇರಂಗಿಲ್ಲ ರೀ ನಿಮಗೆ.
ನೆನಪಿಲ್ಲ.
ನಾ ಆದ್ರೆ ನೋಡಿ ಒಂದಿಷ್ಟು ಇದನ್ನ ಚೆಕ್ ಮಾಡಿ ತೋರಿಸ್ತಿರ್ತೀನಿ, ಆಕೆ ಹಂಗೆ ಇಟ್ಬಿಟ್ಟಾಳ. ತಡ್ರಿ, ಈಗಾರ ರೊಟ್ಟಿ ಮಾಡಿದ್ದೆ, ಬಿಸಿ ಐತಿ ತವಾ, ಅದ್ರ ಮೇಲೆ ಸ್ವಲ್ಪ ಇದು ಮಾಡ್ಬಿಡನ್ರಿ, ಆರ್ತತಿ ಈಗ.
ತಾತ ಕ್ಯೂಬ್ ಕಾಡೋದೆ. ಕ್ಯೂಬ್ ಕ್ಯೂಬ್
ಸುಮ್ಮನೆ ನಶುನ್ ಮದ್ವೆ ಇನ್ನೂ ದೂರ ಐತಿ.
ಹಾಂ ರೀ. ಇಲ್ರಿ, ಎಲ್ಲ ದೂರ ಅಂದ್ರನ ಪ್ರಿಪ್ರೇಷನ್ ಮಾಡ್ಕೋಬೇಕೆಲ್ಲ ಈಗ್ಲಿಂತ್ರನ ಲಗು ಲಗು.
ಹಾಂ, ಹೌದಾ?
ಹ್ಞೂ, ಯಾಕಂದ್ರ ಈಗ ದೂರ ಐತಿ ದೂರ ಐತಿ ಅಂತಂದ್ರೆ ಅದೇನು ದೂರ ಭಾಳ ಇಲ್ರಿ, ಇನ್ನೊಂದು ಎಷ್ಟು ನಲ್ವತ್ತು ದಿನ ಉಳಿತು. ಅದಕ್ಕೆ ಮತ್ತೆ ಈಗ ಲಗು ಲಗು ಒಂದೊಂದು ಮಾಡ್ಕೋಬೇಕ್ರಿ ಎಲ್ಲ.
ಆಲ್ ರೈಟ್, ನೀ ಹೇಳೋದೆಲ್ಲ ಬರೋಬ್ಬರಿ ಐತಿ. ಆದ್ರೆ ನೀ ಈ ಸೀರೆ ಎಲ್ಲಿ ಉಟ್ಟಿದ್ದಿ ಕೊಡ್ತಾನೆ?
ನಮ್ಮ ಸಪ್ಯಾನ್ ಮದುವೆ ಉಟ್ಗೆ ಉಟ್ಕೊಂಡಿದ್ದೆ ರೀ ಅರ್ಶಿನದ ದಿನ.
ಹ್ಞೂ, ಅರ್ಶಿನ ದಿನ
ಅದಕ್ಕೆ ಇನ್ನು ಅರ್ಶಿನ ಮ ಅರ್ಶಿನ ದಿನ ಇದನ್ನ ಉಟ್ಕೊಂಡ್ಬಿಡ್ತೇನೆ ರೀ.
ಅಂದ್ರೆ ಯಾರ್ದಾರ ಅರ್ಶಿನ ಇರಲಿ, ಇದನ್ನ ಉಟ್ಕೊಂಡ್ಬಿಡ್ತಿ ಸಾರಿ ನೀನು.
ಒಟ್ಟು ಈಗ ಇದು ಹರೆ ಮಟನ ಯಾ ಬೇಕಾದಷ್ಟು ಮದುವೆ ಆಗಲಿ ಅಂತ ಉಟ್ಕೊತೀನಿ ನಾನು.
ಯಾಕಂದ್ರೆ ಅರ್ಶಿನದ ಕಲರು ಹಳದಿ, ನಿನ್ನ ಸೀರೆ ಕಲರು ಹಳದಿ, ಫುಲ್ಲ ಹಳದಿ ಹಳದಿ.
ಹಳದಿ. ಹ್ಞೂ
ಈ ಸೀರೆ ಇದನ್ನು ಬಿಜಾಪುರ ಕೊಟ್ಟಿದ್ರಲ್ಲ, ಹೌದಾ?
ಹ್ಞೂ ಆಫರ್ ಕೊಟ್ಟಿದ್ದು, ಬಿಜಾಪುರದ ಆಫರ್ ಇದು.
ಹಾಂ,
ಆಮೇಲೆ ಇದು ಮೆಹಂದಿ ದಿನ ಉಟ್ಕಾರಲ್ಲೇನ್ರಿ ಇದನ್ನ?
ಗಿಫ್ಟ್ ಸೂಪರ್ ಐತೆ. ಹಾಂ, ಮೆಹಂದಿ ದಿನ ಮದರಂಗಿ ಕಲರ್, ಅರ್ಶಿನ ದಿನ ಹಳದಿ ಕಲರ್.
ಹ್ಞೂ ಹ್ಞೂ ಆಮೇಲೆ ತರ್ರಿ.
ನಶುನ್ ಸಾರಿಗೆ, ನಶುನ್ ಸಾರಿಗೆ ಅಂತಣ್ಣ, ನಶುನ್ ಮದುವೆಗೆ ಫುಲ್ಲ ತಯಾರಿ ಐತಿ.
ಹಾಂ, ಫುಲ್ ತಯಾರಿ.
ನಾ ಏನು ಸೂಟು ಬೂಟೆ
ಹಾಕೋರಿ ಸೂಟ್ ಬೂಟ್.
ಸೂಟು ಬೂಟು ಮೇ ಆಯಾ ಕನಯ್ಯ ಅಂಥೇಳಿ. ಇದು ಮತ್ತೆ ಬಾಕ್ಸ್ನಾಗ ಓಲೆ ಇದು ಸೂಪರ್ ಐತೆ ಸಾರಿ, ಇದು ಮಸ್ತ್ ಐತಲ್ಲ.
ಹ್ಞೂ, ಅವ್ರು ಹುಡುಗರ್ ಹುಡುಗರ್ ಅಂತೇಳಿ ಭಾಳ ಇದನ್ನ ಮಾಡಾಕತ್ತಿದ್ರ. ಆಫರ್ ಆಫರ್ ಗಿಫ್ಟ್ ಕೊಟ್ಟಂತ ಆಫರ್ ರೀ.
ಯಾರು ವ್ಯಾಪಾರ
ಅದಕ್ಕೆ ಇದ್ರದ್ದು ಇದು ಉಟ್ಕೊಳಕ, ಹಾಂ, ಈ ಈ ಸೀರೆ ಉಟ್ಕೊಳ್ಳೋ ಟೈಮ್ ಯಾವಾಗ ಬರ್ತೈತಿ ಅಂತೇಳಿ ನಾನು ಯೋಚನೆ ಮಾಡಕತ್ತಿದ್ದೆ.
ಬಿಜಾಪುರ ನಡೆದಿಲ್ಲ ಇದು, ಹೌದಾ? ಹ್ಞೂ ನೋಡ್ರಿ, ಇದು ಈ ಸಾಡಿ ಆ ಸಾಡಿ, ಆಮ್ಯಾಗ ನನಗೆ ಸ್ವಲ್ಪ ಟೀ ಶರ್ಟ್ ಕೊಟ್ಟಾರ ಗಿಫ್ಟ್ ಅವ್ರೆ.
ಪಟ್ಟನ್
ಭಾಳ ಒಳ್ಳೆಯ ಮನಸ್ಸಿದ್ದಾರೆ ಅವ್ರು. ಅವ್ರದ್ದು ಚಾನಲ್ ಐತ್ರಿ, ನಸೀಮ್ ಫ್ಯಾಮಿಲಿ ವ್ಲಾಗ್ ಅಂತ ಹೇಳಿ. ಸೊ ಅವ್ರ ಚಾನಲಿಗೂ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಆಮ್ಯಾಗ ಅವ್ರಿಗೆ ಸಪೋರ್ಟ್ ಮಾಡಿರಿ.
ಅದೇ
ಹಾಂ.
ಇದ್ರದ್ದು ಜಂಪರ್ ಉಟ್ಕೊ.
ಇದು ಜಂಪರ್ ಹೊಲಿಸ್ಬಿಡ್ಲೇನ್ರಿ?
ಜಂಪರ್ ಮೊದಲು ಹೊಲಿಸ್ಬೇಕು, ಆಮ್ಯಾಗ ಉಟ್ಕೋಬೇಕು.
ಅದ ರೀ.
ಹ್ಞೂ.
ಇದನ್ನ ಉಟ್ಕೊಂಬಿಡ್ಲ ಮದ್ವಿಗೆ ಜಂಪರ್ ಹೊಲಿಸಿ?
ಮಸ್ತ್ ಐತಿ ಇದು, ಫುಲ್ ಶೈನಿಂಗ್ ಐತಿ.
ಶೈನಿಂಗ್ ಐತ್ ಖರೆ.
ಹ್ಞೂ.
ಅದಕ್ಕೆ ಈಗ ಸಣ್ಣ ಕಡೆ ಜಂಪರ್ ಹೊಲಿಯಕ್ಕ ಕೊಡ್ಬೇಕ್ರಿ ಇದನ್ನ.
ಹಾಂ.
ಅದಕ್ಕೆ ನಾನು ತೆಗೆದು ಇದನ್ನ ಸೀರಿನ ಈಗ ಕೊಟ್ಟಿಪ್ಪ ಅಂತಂದು ಹೇಳಿದ್ರೆ ಆಕಿನ ಸಣ್ಣ ಮತ್ತು ಸಾನಿಯಾನು ಅರ್ಬಿ ಕೊಟ್ಟೀನಿ ಹೊಲ್ಯಾಕ ಚೂಡಿದಾರ.
ಹ್ಞೂ. ಹ್ಞೂ.
ಆಮೇಲೆ ಇದನ್ನ ನನ್ನ ಜಂಪರ್ ಹೊಲ್ದು ಕೊಡ್ಬೇಕು. ಅದಕ್ಕೆ ಈಗ ಕೊಟ್ಬಿಟ್ರೆ ಅವಾಗ ಹೊಲ್ದು ಕೊಡ್ತಾಳ ಆಕಿ.
ಹೌದಾ? ಆಮ್ಯಾಗ ಈಗ ನಸ್ರಿನಂದು ಮನೆ ಓಪನಿಂಗೂ ಬಂತೆ.
ಹ್ಮ್
ಓಪನಿಂಗಿನೂ ಅರ್ಬಿ ಗಿರ್ಬಿ ಹೊಲಿಯೋದು ಗಿಲಿಯೋದು ಭಾಳ ಐತಿ.
ಅವು ಹೇಳ ಈಗ ನಸ್ನ ಇಲ್ರಿ ಚಾಚಿ, ನೀವು ಮದ್ವಿಗಿದೆಲ್ಲ ಆರಾಮ್ ಮುಗಿಸ್ಕೊಂಬರ್ರಿ, ಅವಾಗ ಮತ್ತೆ ಫಿಕ್ಸ್ ಮಾಡೋಣ ಅಂತ ಮನೆ ಓಪನಿಂಗ್.
ಹ್ಞೂ.
ಮತ್ತೆ ಈಗ ಮದ್ವೆಗ ಇಟ್ವು ಅಂದ್ರೆ ಎತ್ತಂತ ಹೋಗ್ಬೇಕು ನೀವು, ಏನು ಅಲ್ಲಿ ಹೋಗ್ಬೇಕು ಏನು ಇಲ್ಲಿ ಇರ್ಬೇಕು, ಎರಡೂ ಬಿಡೋ ಅಂತವಲ್ಲ. ನೀವು ಮದ್ವೆ ಮುಗಿಸ್ಕೊಂಬರ್ರಿ, ಅಲ್ಲಿವರೆಗೂ ನಮ್ಮ ಮನೆದು ಪೇಂಟಿಂಗ್ ಗೀಟಿಂಗ್ ಎಲ್ಲ ಆಕತಿ, ಅವಾಗ ಇಡೋಣಂತ್ರಿ ಒಂದಿನ ಚಲೋ ದಿನ ನೋಡಿ ಡೇಟ್ ಫಿಕ್ಸ್ ಮಾಡೋಣ ಅಂತ ಹೇಳಿದ್ರಪ್ಪ.
ಹ್ಞೂ. ಹ್ಞೂ.
ಅದೊಂದು ಖುಷಿ ಆತ್ರಿ. ಇಲ್ಲ ಅಂದ್ರೆ ಎರಡು ಒಮ್ಮಕ್ಲೆ ಬಂದ್ಬಿಟ್ರೆ ಎತ್ತಾಗ ಹೋಗ್ಬೇಕನ್ನೋದು ನಮ್ಗೆ ಕನ್ಫ್ಯೂಸ್ ಆಗಕತ್ ಬಿಡ್ತೈತೆ.
ಕನ್ಫ್ಯೂಸ್ ಕನ್ಫ್ಯೂಸ್ ಆಕೈತೆ.
ಹ್ಮ್ ಅದಕ್ಕೆ ರೀ ಸೆರಗ್ ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು.
ಮಸ್ತ್ ಐತಿ.
ಅಲ್ಲ?
ಸೂಪರ್.
ಒಪ್ತತೇನ್ರಿ ಕಲರ್? ಒಪ್ತೈತೆ ತಗೋರಿ ನಮಗೆ.
ಯಾರಿಗೆ?
ಯಾಕಂದ್ರೆ ನನಗೆ ನನಗೆ ಒಪ್ತದಂತಾನೆ ಹೇಳಿ ತೊಗೊಂಬಂದಾರ್ರಿ ಅವ್ರು.
ಹಾಂ.
ಸೂಪರ್ ಐತ್ರಿಪ್ಪ.
ಚಲೋ ಐತಿ.
ಹ್ಮ್
ಈಗೇನು ಜಂಪರ್ ಹೊಲ್ಸ್ಬೇಕನ ಈಗ?
ಈ ಜಂಪರ್ ಹೋಗಿ ಸಣ್ಣ ಹೇಳಿ ಕೊಟ್ಟು ಬರ್ತಂತಳ್ರಿ.
ಬ್ಲೌಸ್. ಹ್ಞೂ.
ಡಿಸೈನ್ ಇಟ್ಟು ಮಸ್ತ್ ಜಂಪರ್ ಹೊಲಿತಾಳ್ರಿ.
ಹ್ಞೂ.
ಇದ್ರ ತಕ್ಕಂಗ ಒಂದು ಜಂಪರ್ ಡಿಸೈನ್ ಇಟ್ಟು ನೀನ ಹೊಲ್ದು ಬಿಡು ಅಂತ ಹೇಳಿದಿನ. ಆಕಿ ನೋಡೋಣ ಯಾವ ಡಿಸೈನ್ ಇಟ್ಟು ಹೊಲಿತಾಳೆ ಈ ಜಂಪರ್ಗೆ.
ಹ್ಞೂ.
ಲಘು ಲಘು ಮದ್ವೆ ಪ್ರಿಪ್ರೇಷನ್ ಅಂತ ಮಾಡ್ಕೊಳನ್ರಿ ನಾವು.
ಮಾಡೋಣ ಅಂತ.
ಹ್ಞೂ ಆಮೇಲೆ ಇನ್ನೊಂದ್ರಿ, ಮತ್ತು ಮದುಮಗಳಿಗೆಲ್ಲ ಶಾಪಿಂಗ್ ಮಾಡಾಕ್ರಿ ಎಲ್ಲ ಇಲ್ಲೇ ಬರ್ತಾರಂತ ಚಾಚಾರ.
ಇದು ಮತ್ತೆ ಡಿಸೈನ್ ಐತಲ್ಲ. ಹ್ಞೂ. ಹ್ಞೂ.
ಆದ್ರೆ ಯಾವಾಗ ಬರ್ತಾರ ಗೊತ್ತಿಲ್ರಿ.
ಹೌದಾ?
ಮದ್ವೆ ಶಾಪಿಂಗ್ ಮಾಡಾಕ ಮತ್ತೆ ಹೋಗೋಣಂತ್ರಿ ಹುಬ್ಳಿಗೆ.
ಜವಳಿ ಹಾಕಿಸ್ತಾರಂತೆ, ಭಾಂಡೆ ಸಾಮಾನು ಎಲ್ಲ ತೊಗೊಂತಾರಂತೆ.
ಜವಳಿ ಮತ್ತು ಬಾಂಡೆ ಸಾಮಾನೆಲ್ಲ ಇಲ್ಲೇ ತೊಗೊಂತೀವಿ, ಮತ್ತು ಸಸ್ತಾನ ಅವು ಚಲೋನು ಸಿಗ್ತಾವ ಅಂತಂದು ಹೇಳಿ ಇದು ಇಲ್ಲೇ ಬರ್ತಂತಂದು ಹೇಳ್ಯಾರಿ.
ಹ್ಞೂ.
ಆತ್ ತಗೋರ ಅಂತ ಹೇಳಿ ಅವ್ರು.
ಹುಬ್ಬಳ್ಳಿ ಅಂದ್ರೆ ಮಾಡೀನಿ. ಹುಬ್ಬಳ್ಳಿ ಅಂದರೆ ಛೋಟಾ ಮುಂಬೈ.
ಹ್ಮ್
ಛೋಟಾ ಮುಂಬೈ ಅಂತ ಹೇಳಿದ್ರೆ ನಿನಗೇನು ಬೇಕು ಎಲ್ಲ ಸಿಗ್ತೈತಿ.
ಅದ ಬರ್ರಿಪ್ಪ ಅಂತಂದು ಹೇಳಿ ನಾವ್ರಿ ಯಾವಾಗ ಬರ್ತಾರ ಗೊತ್ತಿಲ್ರಿ. ಅವ್ರು ಬಂದು ಎಲ್ಲ ಶಾಪಿಂಗ್ ಮಾಡೋಕಿನ ಮುಂಚೆ ನಾವೇನ್ ಮಾಡ್ಬೇಕು ಹೇಳ್ರಿ? ಪಟ ಪಟ ನಮ್ಮ ಸಾಂಗಿಂದೆಲ್ಲ ನಾವು ಏನು ಕಂಪ್ಲೀಟ್ ಐತೆ ಎಲ್ಲ ಮುಗಿಸ್ಕೊಂಬಿಡೋಕೆ, ಶೂಟ್ ಗೀಟ್ ಎಲ್ಲ ಮಾಡೋದು.
ಹ್ಞೂ, ಏನು ಮಾಡ್ಬೇಕು? ಹ್ಞೂ.
ಮತ್ತು ಅವ್ರು ಬಂದ ಮತ್ತೆ ಮಾಡ್ಕೊಂತ ನಿಂದ್ರಕ್ ಆಗಂಗಿಲ್ರಿ. ಲಗು ಲಗು ಈಗ ಅದೊಂದು ಸಂಜೆ ಮುಂದೆ ಹೋಗೋಣ್ರಿ ಈಗ ನಾಲ್ಕು ಗಂಟೆಗೆ.
ಹ್ಞೂ.
ಅದನ್ನೊಂದು ಮಾಡ್ಕೊಂಡ್ಬಿಟ್ರೆ ಕರೆಕ್ಟ್ ಎಲ್ಲ ಆಗ್ತತ್ರಿ.
ಹ್ಞೂ. ಹ್ಞೂ.